ಮುಚ್ತಾ ಇದ್ದಾರೆ.
ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತೀರಲ್ಲ ಸರ್, ತಮ್ಮ ಸರ್ಕಾರದ ಅವಧಿಯಲ್ಲಿ ಏನು ಸ್ಥಾಪನೆ ಆಯಿತು, ಇನ್ಫ್ರಾಸ್ಟ್ರಕ್ಚರ್ ಕೊಡಲಿಲ್ಲ, ಹಣವನ್ನು ಮೀಸಲಿಡಲಿಲ್ಲ ಅನ್ನೋಂಥದ್ದು ಕೂಡ ಹೇಳ್ತಾರೆ.
ಹೇಳಿ
ಚಲುವರಾಯಸ್ವಾಮಿ ಈಗ ಮಾತಾಡಿದ್ದಾರೆ.
ನೋಡಿ, ಅವಾಗ ಅಶ್ವಥ್ ನಾರಾಯಣ್ ಅವರು ಮಿನಿಸ್ಟ್ರು, ಅವಾಗ ಇಲ್ಲೇ ಇದ್ದಾರೆ ನನ್ನ ಪಕ್ಕದಲ್ಲಿ, ಅದಕ್ಕೆ ಉತ್ತರ ಹೇಳ್ತಾರೆ. ಅವತ್ತು ಒಂದು ವಿಶ್ವವಿದ್ಯಾಲಯ ಮಾಡಬೇಕಾದ್ರೆ ಈ ಮಂಡ್ಯ ಮಾಡಬೇಕು, ಕೇಂದ್ರ ಸರ್ಕಾರ ಇಲ್ಲಿ ಬೇಕಾಗಿದೆ ಅಂತ ಕೊಟ್ಟಿರುವಂಥದ್ದು. ಕೇಂದ್ರ ಸರ್ಕಾರ ಇಲ್ಲಿ ಅವಶ್ಯಕತೆ ಇದೆ, ಮಂಡ್ಯದಲ್ಲಿ ಮಾಡಲೇಬೇಕು ಅಂತೇಳಿ ಕೊಟ್ಟಿರುವಂಥದ್ದು. ಕೇಂದ್ರ ಸರ್ಕಾರ ಏನು ಇವ್ರ ಥರ ಪಾಪರಾಗಿರೋ ಸರ್ಕಾರನ? ಕೇಂದ್ರ ಸರ್ಕಾರ ಇವ್ರು ಪಾಪರಾಗಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಇದಕ್ಕೆ ಹಣನೂ ಕೊಡ್ತಾರೆ, ಅವರೂ ಕೂಡ ಹಣ ಕೊಡ್ತಾರೆ. ಇವ್ರಿಗೆ ಇವತ್ತು ಹಣದ ಕೊರತೆಯಿಂದ ಇದನ್ನು ಮುಚ್ತಾ ಇದ್ದಾರೆ ಹೊರತು ಅವತ್ತಿನ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನು ಕೊಟ್ಟಿದ್ದೀರಿ. ಅವತ್ತು ನೇಮಕಾತಿಗಳು ಎಲ್ಲೆಲ್ಲಿ ಏನು ಸ್ಯಾಂಕ್ಷನ್ ಆಗಿದ್ದ ಪೋಸ್ಟು, ಹೊಸ್ದಾಗಿ ಏನು ಸ್ಯಾಂಕ್ಷನ್ ಕೇಳಿಲ್ಲ ಸರ್ಕಾರನ. ಆ ಹಿಂದೆ ಸ್ಯಾಂಕ್ಷನ್ ಆಗಿರೋ ಪೋಸ್ಟು ಕರೆದಿರಲಿಲ್ಲಲ್ಲ, ಅದನ್ನು ಕರೆದು ಇಲ್ಲಿ ಫಿಲಪ್ ಮಾಡೋವಂಥ ಕೆಲಸವನ್ನು ಮಾಡಿದ್ದೀರಿ. ಬಿಲ್ಡಿಂಗ್ ನಡೀತಾ ಇದೆ ಈಗ ಮಂಡ್ಯದಲ್ಲಿ, ಬಿಲ್ಡಿಂಗ್ ಇಲ್ವಾ? ಎಲ್ಲಿಂದ ಬಂತು ಬಿಲ್ಡಿಂಗು? ಹಣ ಕೊಟ್ಟಿಲ್ಲ ಅಂದರೆ ಮಂಡ್ಯದಲ್ಲಿ ಬಿಲ್ಡಿಂಗ್ ಹೆಂಗೆ ಬಂತು?
ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ?
ಎಷ್ಟು ಕೋಟಿ ಬಂದಿದೆ? ಇಲ್ಲೇ ಇದೇ ರೋಡಲ್ಲೇ, ಮೈನ್ ರೋಡಲ್ಲೇ ಕಟ್ತಾ ಇದ್ದಾರಲ್ಲ, ಇದ್ರ ಹತ್ರ ದೊಡ್ಡ ಒಂದು ಬಿಲ್ಡಿಂಗೇ ಕಟ್ತಾ ಇದ್ದಾರೆ. ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಕೊಡದೆ ಪ್ರಾರಂಭ ಮಾಡೋಕ್ಕೆ ಸಾಧ್ಯನಾ? ಎಲ್ಲವನ್ನ ಕೊಟ್ಟೆ ಅವತ್ತಿನ ಸರ್ಕಾರ ಮಾಡಿದ್ದು, ಅದನ್ನು ಮುಂದುವರಿಸೋ ಭಾಗ ನಿಮ್ಮದಷ್ಟೇ. ಅದನ್ನು ನೀವು ಮಾಡೋದರಲ್ಲಿ ವೈಫಲ್ಯ ಆಗಿದ್ದಾರೆ. ಇದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತೀರಿ. ಇದನ್ನು ವಿಧಾನಸಭೆಯಲ್ಲೂ ಕೂಡ ನಿಲುವಳಿ ಮಾಡೋ ಥರ ಮುಖಾಂತರ ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಿ ಇದನ್ನು ತಡೆಯುವಂಥ ಪ್ರಯತ್ನ ಮಾಡ್ತೀರಿ. ಈ ವಿದ್ಯಾರ್ಥಿಗಳ ಪರವಾಗಿ ಎಲ್ಲೆಲ್ಲಿ ಮುಚ್ತಾ ಇದ್ದಾರೆ, ಉತ್ತರ ಕರ್ನಾಟಕ ಭಾಗ ಇರ್ಬೋದು, ಹಳೆ ಮೈಸೂರು ಭಾಗ, ಎಲ್ಲೆಲ್ಲಿ ಮುಚ್ತಾ ಇದ್ದಾರೆ, ಆ ವಿದ್ಯಾರ್ಥಿಗಳ ಪರವಾಗಿ ನಾವು ಧ್ವನಿ ಎತ್ತಿ ಹೋರಾಟವನ್ನು ಮಾಡ್ತೀರಿ.